ಕೇಳೆ ಕೇಳೆ ಭಾರತ ಮಾತೆ, ಯಾರ ಕೂಗಿದು? ಹೇಳೆ ಹೇಳೆ ಪುಣ್ಯದ ಮಾತೆ, ಯಾರ ಫಲವಿದು? ರಾಮನ ಭೂಮಿಲಿ ಆಡುವ ಕಂದನಿಗೂ ಶೋಕವೇ ಶೋಕವೇ. ವೇದದ ನಾಡಲ್ಲಿ ಧರ್ಮದ ನೀತಿಗಳು ಮೂಕವೇ ಮೂಕವೇ. ಊರಿಲ್ಲ ಮೇಲೆ ಸುರಿಲ್ಲ, ನೀವೇ ನೆರಳಾಗಿರಯ್ಯ, ನೀವೇ ನೆರಳಾಗಿರಯ್ಯ. ಹಸಿವುಂಟು ಕೇಳೋ ಬಾಯಿಲ್ಲ, ನೀವೇ ನೆರಳಾಗಿರಯ್ಯ. ಕೇಳೆ ಕೇಳೆ ಭಾರತ ಮಾತೆ, ಯಾರ ಕೂಗಿದು? ಹೇಳೆ ಹೇಳೆ ಪುಣ್ಯದ ಮಾತೆ, ಯಾರ ಫಲವಿದು? ಕೇಳ್ರಪ್ಪ ಕೇಳ್ರಿ, ನಿಮ್ಮೂರಿಗೆ ಶ್ರೀ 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 108 ಶ್ರೀ ಸಿದ್ಧಲಿಂಗಪ್ಪ ಮಹಾಸ್ವಾಮಿಗಳು ಆಗಮಿಸ್ಯಾರ. ಬೇಡಿದವ್ರಿಗೆ ಬೇಡಿದ್ವರ, ಕೇಳಿದವ್ರಿಗೆ ಕೇಳಿದ್ವರ, ವರಕ ಕನ್ಯಾ, ಕನ್ಯಾಕ ವರ, ಪುತ್ರ ಏನಂದ ಬೋಸ್? ಅದೇನೋ ಗೊತ್ತಿಲ್ಲ ನನಗೆ. ಮಕ್ಕಳ ಇಲ್ಲದವ್ರಿಗೆ ಮಕ್ಕಳ ಫಲ ಕೊಡ್ತಂತ. ಬರ್ರಿಯಪ್ಪೋ ಬರ್ರಿ, ಬರ್ರಿಯಪ್ಪೋ ಬರ್ರಿ, ಬರ್ರಿಯಪ್ಪೋ ಬರ್ರಿ. ಬಂದು ಒಂದು 3 ತಾಸು ಆತ್ ಹೊಯ್ಕೊಳ್ಳಾಕತ್ತಾರ. ಯಾರೋ ಒಬ್ರು ಬರವಲ್ರ. ಬಂದು ಚಂದಾಗಿ ನಿಂತು ಮಾತಾಡವಲ್ರ. ಬರ್ತಾರೋ ಕೇಳ್ತಾರೋ ಹೋಗ್ತಾರೋ, ಬರ್ತಾರೋ ಕೇಳ್ತಾರೋ ಹೋಗ್ತಾರೋ. ಅಂದ್ರ ನಾವೇನಂದ್ರ ಏನು ಕಿಮ್ಮತ್ತಿಲ್ಲ? ನಮ್ಮಿಂತ XL 90ಗೆ ಕಿಮ್ಮತ್ತ ಇಲ್ಲ ಅಂದ್ರ ನಾವೇನು ಮನುಷ್ಯರಿಗೆ ಹುಟ್ಟಿಲ್ಲ? ಆ ಮಗ ನೋಡಿದ್ರೆ ಅಲ್ಲಿ ಅಗದಿ ಮಠದಾಗ ಕೂತು ಚಿಕನ್ ಮಟನ್ ಹೊಡ್ಲಾಕತ್ತಾರ. ನನಗ ನೋಡಿದ್ರೆ ಬರೇ ಒಂದು ಸಿಂಗಲ್ ಕಪ್ ಚಾ ಕುಡಿಸಿ ಇಂತ ನಡು ರಸ್ತಾ ಮೇಲೆ ಬಿಟ್ಟು ಬಿಟ್ಟಾರ. ಇನ್ನೊಂದು 10 ನಿಮಿಷ ಒದರ್ತಾನ. ಯಾರೇ ಭಕ್ತ ಬಂದ್ರೆ ಕೇಳಿದ್ರು ಚಲೋ, ಇಲ್ಲಿಕಂದ್ರ ಸುಮ್ಮ ನಾನು ನಮ್ಮ ಮಠಕ್ಕೆ ಹೋಗ್ಬಿಡ್ತಾನ. ಹಾ, ಬರ್ರಿಯಪ್ಪೋ ಬರ್ರಿ, ಬರ್ರಿಯಪ್ಪೋ ಬರ್ರಿ, ಬರ್ರಿ ಬರ್ರಿ ಬರ್ರಿ, ಬರ್ರಿಯಪ್ಪೋ ಬರ್ರಿ.
ಅಲ್ಲಿ ನೋಡಲ್ಲಿ ಸ್ವಾಮಿಗಳು ಯಾರು? ಮಕ್ಳು ಬೇಕಾಗ್ಯವಲ್ಲ, ಮಕ್ಕಳ ಕೇಳಿದ್ರತ್ತ ಸ್ವಾಮಿಗಳು ಕಾಣ್ತಾರೆ ಇವ್ರು.
ನಮಸ್ಕಾರ ರೀ ಅಪ್ಪಾರ.
ಏ, ಗಂಡಸರು ಮುಟ್ಟಬೇಡ್ರಿ ನಮಗ.
ಯಾಕ, ಗಂಡಸ್ರದೇನ್ ಬಿರುಸಿರ್ತತೇನ?
ಜಾಲಿ ಕೊಡ್ಡ ಮುಟ್ಟಿದಂಗ ಕೆಲಸ. ನೀ ಸರಿಲೆ.
ಮತ್ ಯಾರ್ ಮುಟ್?
ಏ, ನೀ ಸರಿಲೆ. ಅಲ್ಲಿ ನೋಡ್ಲೆ, 5G tower ಹೆಂಗ್ ಜಗ್ಗಾಕತ್ತೈತಿ.
ಅಪ್ಪರ.
ನೀ ಬಾಲೆ.
ಅಪ್ಪರ, ಅಪ್ಪರ.
ನಿಂದಿನ ಮಾತು ಏನ ಮೋತಿ ಮೇಲೆ ಹೋತಿಗೆ ಧಾರೈತೋ? ಸರಿ ಒಲೆ, ಯಾಕೆ ಸುಳ್ಳ ತಲೆ ಕಡಿಸಿ? 5G tower ಈಗ ಜಗ್ಗಲಾಕತ್ತೆ ಸಾವಕಾಸ.
ಅಪ್ಪರ, ನಿಮ್ದು ಹಿಡ್ಕೊಲಿ.
ಬಾ, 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 ಹಿಡ್ಕೊ ಬಾ. ನೀ ಬಾಲೆ.
ಪಾದ, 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 ಪಾದ.
ಸರಿ ಲೇ, ನೀ ಸರಿ. ಸರಿ ತೋ, ಏನು ಮುಕ್ಕಳಕ್ಕೆ ತುಗಿದ.
ಏನ್ ಬಾಲೆ ಬಾಲೆ ಅಂತ ಏನ್ ಯಾ ಬಾಲ ಏನ?
ಬಾಲೆ ಅಂದ್ರ ನಾವು ಸಣ್ಣ ಹೆಣ್ಣು ಮಕ್ಕಳಿಗೆ ಬಾಲೆ ಅಂತ ಕರಿತೀವಿ.
ಅಂದ್ರೆ ಈಕಿ ಸಣ್ಣ ಹೆಣ್ಮಗಳ.
ಸುಳ್ಳು ತಲೆ ಕೆಡಿಸ್ಬೇಡ, ಸರಿ ಓ ಬೋಸುಡಿಕೆ.
ಏ, ಅಪ್ಪರ ಬಾಯಾಗ ಬೋಸಡಿಕೆ.
ಅವ್ವ.
ಭಕ್ತ, ಏ ಹೋತ್ ಮರಿ, ಇದು ಬೇಗಳಲ್ಲ.
ಮತ್ತ?
ಇದು ನಮ್ಮ ಮಠದ ಮಂತ್ರದ ಜಟಾನು ಗೂಟ.
ಏ, ಅವ್ರದ್ದು ಮಠದ ಜಟಾನ ಗೂಟ.
ಬಾರಿ.
ನೀ ಸರಿ.
ಆಯ್ತಪ್ಪ.
ನೀ ಬಾಲೆ ಹಿಡ್ಕೋ ಬಾ. ಯವಿ, ಹಿಂದ ಬೆನ್ನಿಗೆ ಮೂಲವ್ಯಾಧಿ ಔಷಧ ಹತ್ತೈತೆ ನೋಡು.
ಅಲ್ಲೋ, ನಿನ್ನವನ್ ಹಂಗ ಹಂಗ ಪಾದ ಮುಟ್ಟಾಕ ಹೋಗಿಲ್ಲ, ದುಬ್ಬದಾಗ ದುಬ್ಬದಾಗ ತಿಕ್ಕಾಕತ್ತೆ ನಾವ.
ಮಕ್ಳು ಬೇಕು ಬೇಡ, ಸುಮ್ಮಿರ.
ಮಕ್ಕಳ ಮಕ್ಕಳ ನಾ ಕೇಳ್ತೀನಿ ಸರಿನೇ.
ಅಪ್ಪಾರ್ದಾರ ಅವರು.
ಅಂದ್ರ ನೀ ಗಾಬ್ ಆಗ್ಬೇಕನ್ನ? ಯಾರಿಗೆ ಮಕ್ಕಳು ಆಕಿಗೆ ಬೇಕು, ನಿನಗ ಬೇಕು?
ಅಪ್ಪಾರ, ನನಗ್ ಬೇಕ್ರಿ.
ಈ ಸದ್ದ ಡೈರೆಕ್ಟ್ ಒಮ್ಮೆ ಮಕ್ಕಳಿಗೆ ಬಂದ್ಬಿಟ್ರೆ ಯಾಕೆ ಸುಳ್ಳ ತಲಿ ಕಡಿಸ್ತಿರ್ಲಿ? ತಾಟ ತಲಿಗೆ ಬಡಿತೈತಿ.
ಬಡ್ಕೋತಿ ಬಡಿದೈತಿ.
ಏ, ನೀ ಸುಮ್ಕೊಂಡ್ರು ಹೋತ್ ಬರೀ. ನೀ ಮಾತಾಡಬೇಡ, ನಿನ್ನ ಕಾಲಿಗೆ ಬೀಳ್ತಾರೆ, ಮಾತಾಡಬೇಡ ನೀ. ನೀವ್ ಯಾರ?
ಅಪ್ಪಾರ, ಇರೇ ಹೇಳ. ಏ ಏ, ನೀನು ಹೋಗದ್ ಹುಗ್ಗಿ ಉಣ್ಲಿ, ಅದಕ್ಕ ಮಕ್ಳು ಆಗೋಲ್ಲ ಹೇಳ.
ಹೋಗಬೇಡ ಸನಿಯಕ್ಕ. ಒಟ್ಟ ಸ್ವಾಮಿ.
ಅವ್ ನನ್ನ ಗಂಡ್ರಿ, ಅವನ್ನ ಹೆಂತ್ರಿ.
ನೀಬ್ರು ಗಂಡ ಐತೆ?
ಹ್ಞೂನ್ರಿ.
ನೋಡ್ರಿ.
ನಾ ಎಲ್ಲಿ ನಾನು ಹೆಂಡ್ತೇನೆ ನೀನು?
ಆಕೆ ನನ್ನ ಹೆಂಡತಿ, ನಾ ಆಕೆ ಗಂಡ.
ಹಾ? ಏನಂದಿ ಏನೋ ಹೇಳಪ್ಪ.
ಆ?
ಏನಂದಿ?
ಆಕೆ ನನ್ನ ಗಂಡ, ಇಲ್ಲ, ಇಲ್ಲ, ನನ್ನ ಹೆಂಡತಿ, ನಾ ಆಕೆ ಗಂಡ.
ಹೌದಾ?
ಹಾ.
ಆಯ್ತು, ಹೋಲ್ ಬಿಡ್ರಿ. ಇವ್ ತಗೋರಿ.
ಏನಿದು? ಇದೇನಾ?
ಓಡ್ಸಿಕೆ ಎಲ್ಲಿ ಬೋಸಿಗೆ ಸುಮ್ಕೊಂಡ್ರ ಮರಯ. ತಗೋರಿ, ಓದ್ರಿ. ಹ್ಯಾಂಡ್ ಬಿಲ್ ಅಂದ್ರೆ ನಮ್ಮ
ಏ, ಇದು ಹೆಂಡ್ರ ಬಿಲ್ಲ.
ಇಲ್ಲ, ನಿಮ್ಮ ಮೌನ ಕರೆಂಟ್ ಬಿಲ್.
ಮತ್ತಿದೇನ್ ಹೆಂಡ್ರ ಬಿಲ್ ಅಲ್ಲ?
ಹ್ಯಾಂಡ್ ಬಿಲ್ ಅಂದ್ರ ಪ್ರಚಾರ ಪತ್ರಿಕೆ.
ಪ್ರಚಾರ ಪತ್ರಿಕೆ.
ಹಾ.
ಓದಕ ಬರಂಗಿಲ್ಲ. ಇದೇನು ಓದಾಕ ಬರವಲ್ತ ನನಗೆ.
ಓದ್ರಿ, ಓದ್ರಿ, ಚಂದಂಗ್ ಓದ್ರಿ.
ಓದ್, ಓದ್, ಓದ. ಏಯ್, ಹಂಗ ಹಿಡ್ಕೋಬಾರ್ದು ಅದನ್ನ. ಹಿಂಗ್ ಹಿಡ್ಕೋ, ಅಪ್ಪಾರ ಉಪ್ಪಿಟ್ಟು ಹಾಕ್ತಾರ.
ಉಪ್ಪಿಟ್ಟ?
ಹಿಂಗ್ ಹಿಂಗ್ ಹಿಡ್ಕೋ, ಹಿಂಗ್.
ನಾಷ್ಟಕ. ಏ, ಏ, ಹರ್ಯಾಣ ಏನು ತಿಂದಿಲ್ಲ, ನನಗ ಒಂದು ಹೆಚ್ಚ ಹಾಕಸ.
ಆಗ ನಾನೇ ಏನು ತಿಂದಿಲ್ಲ ಗಪ್. ಅಪ್ಪಾರ ಉಪ್ಪಿಟ್ಟು ಹಾಕ್ತಾರ, ಚಂದ ಹಿಡ್ಕೋ, ತಳಗ್ ಬೀಳ್ತ, ಸೋರ್ತೈತಿ ಅದು.
ಫಸ್ಟ್ ನಾ ತಗೋತೀನಿ, ಫಸ್ಟ್, ಫಸ್ಟ್.
ಈಗ ನಾ ಫಸ್ಟ್ ಹಾಕಿಸ್ಕೊತೀನಿ ಗಪ್.
ಉಪ್ಪಿಟ್ಟೈತೆ, ಎಗ್ ರೈಸ್ ಐತೆ ಕೇಳ.
ಅಂದ್ರ ನಿಮ್ಮ ಹೊಟ್ಟಿಗೆ ಏನು ಕೂಳ ಸಿಕ್ಕಿಲ್ಲ ಅಂದಂಗಾತ.
ಏನು ತಿನ್ನಲ್ಲ ಮಾರ ಹರ್ಯಾಂದ.
ನಾವ ಹೊಯ್ಕೊ ತಿರ್ಗಾಡಕತ್ತನೋ. ಏ, ಒಂದು ಕಪ್ ಚಾ ಕುಡಿಸಿ ಬಿಟ್ಟಾನೋ ನಮ್ಮ ಅಜ್ಜ ಇಲ್ಲಿ.
ಅಂದ್ರೆ ನಿಮ್ಮ ಮಠದಾಗ ದಾಸೋಹ ಇಲ್ಲ ಅಲ್ಲ?
ಹೊಟ್ಟಿ ಹೊಯ್ಕೊಳ್ಳಾಕತೈತಿ, ಕಾಡ್ಬ್ಯಾಡ್ರು.
ನಿಮ್ಮ ಮಠದಾಗ ದಾಸೋಹ ಐತೆ ಇಲ್ಲೋ?
ಹೊಟ್ಯಾಗ ಕೂಳಿಲ್ಲೋ.
ಏ ಅದ್ನೇನ್ ಮಾಡ್ತಿ ಬಿಡಿಲಿ, ಚಿತ್ರ ನೋಡಿಲಿ ಎಷ್ಟ್ ಚಂದ ಕಾಣಕತ್ತಾವ. ಗೊಂಬೆ ಐತಿ ನಮ್ ಗಾಡಿಗೆ ಹಾಕೊಂಡು ಹೋದಿವನ
ಹ
ಚಂದ ಕಾಣಕತ್ತಾವಿಲ್ಲ.
ಅವಿ ಬ್ಯಾಡ ತಾಯವ, ತಾ ಓದಾಕ ಬರ್ಲಾಕ ಅಂದ್ರ ತಾಯಿ ನಾ ಹೇಳ್ತಾನ.
ಆ ಯಾಕ ಏ ಓದ್ತಾರ ಕೊಡ.
ಹಾ ಓದ್ತಾರ. ನಾ ಎಲ್ಲಿ ಡಿಗ್ರಿ ಕಾಲೇಜ್ ಮಾಸ್ತರ್ಗ ಹುಟ್ಟ್ಯಾರತ್ ನಾ ಮಾಡೀನಿ. ತಾಸ್ತನ ಹಿಡ್ಕೊಂಡು ನಿಂತಾರ, ಇನ್ನ ಓದಾಕ ಬರುವಲ್ತ ನಿಮಗ. ತಾಯಿ ನಾ ಓದ್ ಹೇಳ್ತೀನಿ ತಾಯಿ.
ಓದ್ರಿಯಪ್ಪ.
ಅಂದ್ರೆ ಓದವ್ರೆಲ್ಲ ಮಾಸ್ತರ್ಗ ಹುಟ್ಟಿರ್ತಾರನ?
ಹೌದ್ ಹಂಗದ. ಯಾಕಂದ್ರ
ಹಂಗಾರೆ ನೀ ಓದಾಕತ್ತದ ಈಗ ನೀ ಯಾರ್?
ನಾ ಮಾಸ್ತರ್ಗೆ ಹುಟ್ಟಿನಿ, ಸಡ್ಲ್ ಬಿಟ್ರೆ ಪೂರಾ ತಿಕೋಟ ಊರಿಗೆ ಹುಟ್ಟಿನಿ. ಹೋತ್ ಮರಿ ಒಟ್ಟ ನಂದು ಚಿಂತಿ ಮಾಡಬೇಡ. ತಾಟ ಬಾಳ ಬಿರ್ಸೈತಿ, ತಿಳಿ ಬಾಳ ಕೆಟ್ಟ ಬಡಿತೈತಿ. ಕೇಳ್ರಿ, ನಿಮ್ಮೂರಿಗೆ ಶ್ರೀ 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 108 ಶ್ರೀ ಸಿದ್ಲಿಂಗಪ್ಪ ಮಹಾಸ್ವಾಮಿಗಳು ಆಗಮಿಸ್ಯಾರ. ಬೇಡಿದವರು ಬೇಡಿದ್ವರ, ಕೇಳಿದವರು ಕೇಳಿದ್ವರ, ವರಕ ಕನ್ಯಾ ಕನ್ಯಾಕೊರ ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳ ಇಲ್ಲದ್ರ ಮಕ್ಕಳು ಫಲ ಕೊಡ್ತಾರ.
ಪುತ್ರ ಪಾತ್ರಿ ಅಂದ್ರೆ ರೀ ಓದ.
ನಿಮ್ಮ ಮೌನ್ ಡಬರಿ ಅದೇನ್ ಹೇಳಾಕತ್ತನ?
ಏ ಮಕ್ಕಳ ಫಲ ಕೊಡ್ತಾರ ಕೇಳ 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 ನೀನ ಕೇಳ.
ಆ
ಏನ್ ಮಕ್ಕಳ ಫಲ ಕೊಡ್ತೀರಿ?
ಮಕ್ಕಳ ಫಲ
ಅಯ್ಯ ನೀ ಕೇಳ,
ಏ ನಾವ್ ಅಲ್ಲಿ ನೀನ
ನೀ ಅಪ್ಪ ಆಗ್ಬೇಕಿಲ್ಲ,
ಏ ಅಪ್ಪ ಆಗ್ಬೇಕ್ರೆ ನೀನ ಕೇಳ.
ನೀ ಅಪ್ಪ ಆಗ್ಬೇಕು ಬೇಡ. ನೀ ಕೇಳ, ನನ್ ಚಾನ ಗಂಡ, ನೀ ಕೇಳು, ನೀ ಕೇಳ, ನೀ ಕೇಳ, ನೀ ಕೇಳ, ಒಳ್ಳೆ ನೀನ ಕೇಳು,
ಅವ್ರು ನಿನಗ್
ನನ್ನ ಕೇಳ್ರು,
ಅಪ್ಪ ಕೇಳ.
ನೋಡು, ನೀ ಮಕ್ಕಳ ಕೇಳಿದ್ರು ಅಪ್ಪ ನಾನ ಆಗಾವ.
ನನ್ನ ಕೇಳ್ರು, ಬರೇ ಸಿಂಗಲ್ ಕಪ್ ಚಾರು, ಹೊಟ್ಟೆ ಕೂಳಿಲ್ರು, ಕೆಟ್ಟ ದೊಡ್ಡ ನೈಟಿ ಗಾಳ ಆಡಬಲ್ತ್ರು, ತಲೆಗೆ ತಾಟ ಸಿಕ್ಕಾಗ ಬಡಿಲಾಕತ್ತೈತ್ರು. ಎದಕ್ಕ ಗುದ್ದಾಡಕತ್ತೀರಿ?
ಮಕ್ಕಳ ಫಲ ಕೊಡ್ತೀವಿ.
ಯಪ್ಪ ಮಾಕಳ್ರಿ.
ಮಕ್ಕಳ ಸಂಬಂಧ ಗುದ್ದಾಡಕತ್ತೀರಿ?
ಹ್ಞೂನ್ರಿ ಯಪ್ಪ.
ಏ ನೀ ಮೌನ ಹಿಂಗ ಹಾದಿ ಮೇಲೆ ಗುದ್ದಾಡ್ರ ಮಕ್ಕಳಕ್ಕವನ?
ಮತ್ತೆ ಎಲ್ಲಿ ಗುದ್ದಾಡ್ದಪ್ಪ?
ಮನಿಗ್ ಹೋಗ್ಬೇಕ್, ಬಾಗ್ಲ ಹಾಕ್ಬೇಕ್, ಕೊಂಡಿ ಹಾಕಿ ಕೀಲಿ ಹಾಕಬೇಕ, ಕೀಲಿ ಇದು ಎಲ್ಲ ಇದು ಕಿಟಕಿ ಎಲ್ಲ ಬಂದ್ ಮಾಡ್ಬೇಕ, ಹಿಂದ ಮುಂದಕ್ಕ ಹಂಗ ಅಡ್ಜಸ್ಟ್ ಮಾಡ್ಕೋಬೇಕ, ಚಾಪಿ ಹಾಸ್ಬೇಕ.
ಹೋಗ್ಬೇಕು, ಬಾಗ್ಲ ಹಾಕಬೇಕು, ಕೊಂಡೆ ಕೀಲಿ ಹಾಕಬೇಕು, ಕಿಟಕಿ ಎಲ್ಲ ಬಂದ್ ಮಾಡ್ಬೇಕು, ಅಡ್ಜಸ್ಟ್ ಮಾಡ್ಕೋಬೇಕು, ಚಾಪಿ.
ಹಂಗ ಗುದ್ದಾಡಕತ್ರ ಠಲ್ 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 ಪರಿಸೆಲ್ಲ ಒಡೆದ ಚಿಂದ್ರ ಬಂದ್ರ ಆಗಿರ್ಬೇಕು, ಹಂಗ ಗುದ್ದಾಡಬೇಕು.
ಯಪ್ಪ ನಾವ್ ಗುದ್ದಾಡ ನೋಡ್ಬೇಕಾದ್ರ ಪರಿಸಲಪ್ಪ ಮಗ್ಗಲ್ದಾರ ಪತ್ರಾಸ ಹಾರೋಗ್ಯಾವ, ಆದ್ರೂ ಮಕ್ಕಳಾಗಿಲ್ಲ,
ಓ
ಪತ್ರ ಹಾರಿ ಹೋಗಿ ಮಗ್ಳಿಗೆ ಮನ್ಯಾನವ್ರ ಊರ ಬಿಡಿಸ್ಯಾರ, ಇನ್ನ ಮಕ್ಕಳ ಇಲ್ಲ.
ಹೋತ ಬರೀ ನೀ ಹಿಂದ ಸರಿ, ಹೋತ ಬರೀ ನಿಂದ ಒಟ್ಟ ಕೆಲಸ ಇಲ್ಲ ಸರಿ. ಎಮ್ಮ ಬಾಳ ಬಿರುಸುದಳು ಯಪ್ಪ, ಪತ್ರಾಸ ಹರ್ಷಾಳತ್ತು.
ಆದ್ರೂ ಮಕ್ಕಳಾಗಿಲ್ಲ.
ಹಾರಿಸಿದವ್ ನಾನು ಹೋಯಪ್ಪ.
ಅದಕ್ಕ ಮಕ್ಕಳಾಗಿಲ್ಲ. ಸುಮ್ಮೀರ ಅಪ್ಪಾರ ಕೊಡ್ತಾರ.
ಯವ್ವೆ ಇದನ್ನ ತಗೋ, ಅವಂಗ್ರಿ ಹೊಡಿಯಕ ನನಗ್ರಿ ಹೊಡಿ.
ಸುಮ್ಮ ಕುಂಡ್ರೋಲ್ ಹೋತ್ ಬರೀ ಏನ್ ಮಾಡಿ ಹೇಳ.
ನಾ ಸುಮ್ ಕೊಂಡ್ರತ್ ನಾ ಕೇಳ. ಈ ಮಕ್ಕಳ ಕೇಳ ಮಕ್ಕಳ.
ನಿಮಗೇನು ಮಕ್ಕಳಾಗಿಲ್ಲ, ನಮ್ಮ ಮಠಕ್ಕೆ ಬರ್ರಿ, ನಮ್ಮ ಅಜ್ಜಿ ಕೊಡ್ತಾನೆ.
ಹ್ಮ್.
ಓ, ನಿಮ್ ದೊಡ್ಡ ಅಜ್ಜಾರ್ದಾರೇನ್ರಿ?
ಆ ಬಾಳ ಕೊಟ್ಟು ತಿಂಡಿ ಅಜ್ಜ,
ಅಬ್ಬಬ್ಬ, ಅವ್ರ ಅಜ್ಜಾರ್ದಾರಂತೆ.
ಅಜ್ಜಾರ್ದಾರ್ತ.
ಹ್ಮ್.
ಬಾಳ ದೊಡ್ಡ ಪವಾಡ ಪುರುಷ ಅವ್ನು.
ಅಜ್ಜಾರ್ ಹೆಸರು ಹೇಳಿಲ್ಲ, ಶಿಷ್ಯನ ಹೆಸರು ಹೇಳಿಲ್ಲ ಅವರು.
ಎಷ್ಟ್ ಸಲ ಹೇಳಿ ಶ್ರೀ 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 ಅಂತೇಳಿ ಕೇಳ್ಬೇಕು ನೀವು, ಕೇಳಿದಾಗ ಹೇಳ್ತೇವು.
ಶ್ರೀ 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 ಶ್ರೀ.
ಏ ಹೇಳ್ರಿ ಹೇಳ್ರಿ ಹೇಳ್ರಿ.
ಹಾ, ನನ್ನ ಹೆಸರು ಕೇಳು, ನಮ್ಮ ಅಜ್ಜರ ಹೆಸರು ಕೇಳು, ಹೇಳ್ತಾನು.
ಹ್ಞೂ ಹೇಳ್ರಿ ಹೇಳ್ರಿ. ಹಾ, ನಿಮ್ಮ ಅಜ್ಜ ಹೆಸ್ರು ಏನ್ರಿ?
ನಿಮ್ಮ ಅಜ್ಜಾರ ಹೆಸರು?
ನಮ್ಮ ಅಜ್ಜರ ಹೆಸರು ಶ್ರೀ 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 108 ಶ್ರೀ ಶಿವಲಿಂಗಪ್ಪ ಮಹಾಸ್ವಾಮಿಗಳು.
ಏ, 108 ಮಂದಿ ಹುಟ್ಟ್ಯಾರೋ ಇವ್ರು.
ನಿಮ್ಮ ಹೆಸರು ಏನ್ರಿ?
ನನ್ನ ಹೆಸರ ಬೇಡಪ್ಪ, ಶ್ರೀ ಹೇಳೋದ ಬೇಕಾಗಿಲ್ಲ, ನಂದು ಒಂದ ಶ್ರೀ.
ಹ್ಮ್. ಯಾಕ?
ಯಾವ ಒಬ್ಬರಿಗೆ ಹುಟ್ಟ್ಯಾರೋ ಇವ್ರು?
ಒಬ್ಬರಿಗೆ ಹುಟ್ಟಾರ ನೀವ್ರ?
ಆ ಯಾಕ ನಿನ್ನ ತಂಟೆಗೆ ಶ್ರೀನ ಬೇಡ ಹೋರೆ.
ಏ ಮಾಳೆ, ಅವ್ 108ಕ್ಕ ಇವ್ 109ಕ್ಕ ಹುಟ್ಟ್ಯಾನಂತ ನಾ ಮಾಡೀನಿ.
ಏ, ಶ್ರೀನು ಬೇಡ ಅಂತ ಎಲ್ಲ ಕ್ಯಾನ್ಸಲ್.
ಹಾ,
ಹಂಗ ಉದ್ರ್ಯಾರೋ ಇವ್ರು.
ಅಂದ್ರೆ ಏನ್ ಚೂಜಿ ಮೇಲೆ ಹುಟ್ಟ್ಯಾರ ನೀವ್ರ?
ಹಾ, ಸೂಜಿ ಮೇಲೆ ಹುಟ್ಟಿವ್ ಮಗನಾಗ ಹೋತ್ ಮರಿ. ಏ ಎಲ್ಯಾವಲೇ ನಮ್ಮ ಅವ್ಗ ಕೆರ್ಸ್ಕೊಳ್ ಚಟ ಐತಿ.
ಕೆರ್ಸ್ ಏ ಏ ಏ ಮಾಳೆ, ನೀನು ಕೆರ್ಕೋರ ಮಕ್ಕಳು ಆಗ್ಬೋದು.
ಹಾ, ತಿಂಡಿ ಬರೋ ಹಿಂಗ ಅಪ್ಪೋ ಹೋತ್ ಮರಿ ಸುಳ್ಳ ಇದು ಮಾಡ್ಬೇಡ. ಇಲ್ಲಿಕ ಈ ಹೋತ್ ಮರಿ ಬಾಳ ಕೆಟ್ಟ ಐತಿ, ಮತ್ತ ಗಂಡಸರ್ನ ಬಿಡುದ್ರ ವಿಚಾರ ಮಾಡ. ನಮ್ಮ ಅವ್ಗ ಈಗ ತಿಂಡಿ ಬೆಳ ಕೆದರ್ಸ್ಕೊಳ್ಳು ಚಟ ಐತಿ, ಹಿಂಗ ಕೆದರ್ಸ್ಕೊಂಡ ಹಿಂಗ ಉದುರ್ಸ್ಬಿಟ್ಟ ಉದ್ರಿ ಬಿಟ್ರನ್ನ.
ಹ್ಮ್ ಹ್ಮ್.
ಉದ್ರಿದಪ್ಪಾರ ಇವ್ರು.
ಹಾ, ಉದ್ರಿದ ಅಪ್ಪಾರ್ ನಾವು.
ಉದ್ರಿದಪ್ಪಾರ. ಹ್ಮ್.
ಯಪ್ಪ, ನಿಮ್ ಮಠದ ಪವಾಡ ಅಂತ ಹೇಳ್ತೇನ?
ಹಾ, ನೀವು ಏನ್ರಿ ಕೆರ್ಸ್ಕೊಂಡ್ ಮಾಡ್ರಿ ನಮ್ಮತ್ತ?
ವಲ್ರಿ ಅಪ್ಪ, ಇದಕ್ಕ ನೆಲೆ ಇಲ್ಲ.
ಯವ್ವ, ಅದ ಕರೆಕ್ಟ್ ಜಾಗಕ್ಕೆ ಕೆರ್ಸ್ಕೊಂಡ್ರ ಮಕ್ಕಳ ಅಕ್ಕಾವ ಯವ್ವ. ನಿಮ್ಮ ತಿಂಡಿ ಹೆಚ್ಚಾಗಿ ಎಲ್ರಿ ಕೆರ್ಸ್ಕೊಂಡ್ರೆ ಮಕ್ಕಳ ಅಕ್ಕಾವನ?
ಎಲ್ಲಾ ಕಡೆ ಕೆದರ ಏನ್ ಕೆಲಸ ಇಲ್ಲಪ್ಪ.
ಕೆಲಸ ಆಗುದ್ರ ಬಿಡು, ಮತ್ತೆ ಹೋತ ಬರೀ ಅಂತದೈತಿ, ಏನ್ ಮಾಡೋದೈತಿ?
ಹೋಗಿ ಹೋಗಿ ನನಗ ಬರ್ತಾನ ಮಾಳಿ ಅವ.
ಮತ್ತೆ ಏನ್ ಮಾಡ್ತಿ, ಅವಂಗೂ ಗೊತ್ತಾಗ್ಬಿಟ್ಟೈತಿ.
ಯಾಕ
ನೀರಿಲ್ದ ಬೋರ್ನ್ಯಾಗ ಜಂಗ್ ಹಿಡ್ದೈತಿ, ಎಲ್ಲಿಂದ ಬರ್ಬೇಕು ಅನ್ನೋದು ಗೊತ್ತಾಗ್ಬಿಟ್ಟೈತಿ ಅವ್ರಿಗೆ.
ಈಗ ಬಾಯ್ ಬಾಯ್.
ಹಿಂದ ಮುಂದೆ ಆಗಿದ್ದು ತಗೊಂಡು thanks ಎಲ್ಲ ಒಟ್ಟ ನನಗೂ ಇನ್ನೂ ತಿಳಿವಲ್ತೀವ. ಸುಮ್ಮ ಬಾಯಿಗೆ ಬಂದದ ಬಡದ್ ತೆಗೆದು ಬಿಡುದು. ಬರ್ರಿ, ನಮ್ಮ ಅಜ್ಜ ಬಹಳ ದೊಡ್ಡ ಪವಾಡ ಪುರುಷ, ಬಹಳ ದೊಡ್ಡ ಪವಾಡ ಮಾಡ್ಯಾನ.
ಏನೇನ್ ಮಾಡ್ಯಾರಪ್ಪ? ಏನ್ ಮಾಡ್ಯಾರಪ್ಪ ಅಂತ ಪವಾಡ?
ಸಣ್ಣ ರವ ತಂದು ಉಪ್ಪಿಟ್ಟು ಮಾಡ್ಯಾನ.
ಯವ್ವಾ, ಕೇಳಲ್ಲಿ ಸಣ್ಣ ರೋಲಿ ಉಪ್ಪಿಟ್ಟು ಮಾಡ್ಯಾರಂತ.
ಏ ಅಟ್ಟ ಅಲ್ಲೇ ಅದ ಇದು ಇರ್ತಲ್ಲ ಅಕ್ಕಿ, ಅಣ್ಣ ಮಾಡ್ಯಾನ ಅಣ್ಣ.
ಮತ್ತೇನ್ರಿಪ್ಪ? ಅಕ್ಕಿ. ಅವ್ವಾ, ಅಕ್ಕಿಳ ಅನ್ನ ಮಾಡ್ಯಾರಂತ.
ಹಾ, ನಮ್ಮ ಅಜ್ಜ ಬಹಳ ದೊಡ್ಡ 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 ಪವಾಡ ಮಾಡ್ಯಾನ ಒಟ್ಟ.
ಮಾತ್ರಿಯಪ್ಪ, ಅಂತ ದೊಡ್ಡ ದೊಡ್ಡ ಪವಾಡ ಏನ್ರಿ ಅಪ್ಪ?
ಅಮೆರಿಕದಾಗ ಒಂದು 85 ವರ್ಷ ಮುದುಕಿಗೆ, 85 ವರ್ಷ ಮುದುಕಿಗೆ
ಅಮೇರಿಕಾದಾಗ 85 ವರ್ಷದ ಮುದುಕಿ
ಅವಳಿ ಜವಳ ಮಕ್ಕಳ ಕೊಟ್ಟಾನೆ.
ಅವಳಿ ಜೋಳಿ ಮಕ್ಕಳ.
ಹಾ, ಅಜ್ಜ ಇಲ್ಲಿ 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 ಅಮೆರಿಕ ಅಲ್ಲ, ಅಜ್ಜ ಇಲ್ಲೇ ಬಿಜಾಪುರ ಲಕ್ಷ್ಮೀ ಟಾಕೀಸ್ದಾಗ.
ಅಜ್ಜ ಅಜ್ಜ ಅಮೇರಿಕಾ.
ಸಂಧ್ಯಾಗ ಸಂಧ್ಯಾಗ.
ಸಂಧ್ಯಾಗ.
ಹಾ.
ಯವ್ವಾ, ನೋಡಲ್ಲಿ ಅಜ್ಜಿ ಅಮೇರಿಕಾ.
ಅಮೇರಿಕಾ.
ಅಜ್ಜಿ ಇಲ್ಲಿ.
ಲಕ್ಷ್ಮಿ.
ನೋಡ, ಅವಳಿ ಜೋಳಿ ಮಕ್ಳು ಹುಟ್ಟ್ಯಾವತ್ತ. ನಿನಗ ಇಲ್ಲೇ ಇದ್ರ ಹುಟ್ಟುವಲ್ಲು.
ಹೆಂಗ್ ಹುಟ್ಟಿದ್ ಕೇಳ್ತೀರಿ?
ಹ್ಞೂ, ಹೆಂಗ್ ಹುಟ್ಟಿದ್ರಿಯಪ್ಪ?
ಹಾ, ಅವ ಗೂಗಲ್ದಾಗ ಅಪ್ಲೋಡ್ ಮಾಡ್ಯಾನು, ಆಕೆ ಅಲ್ಲಿ ಕೂತ್ ಡೌನ್ಲೋಡ್ ಮಾಡ್ಕೊಂಡಾಳ. ಅವ್ರ ಹೆಂಗ್ ಹಡ್ದಾರು ಇವ್ರು ಅವ್ರ ಹೆಂಗ್ ಹಡ್ದಾರು, ಇವ್ರ ಹೆಂಗ್ ಹಡ್ದಾರ ಅಂದ್ರೆ ನಾ ಏನ್ ಹೇಳಿ ಅವ್ವ?
ಗೂಗಲ್ದಾಗ ಅಪ್ಲೋಡ್ ಮಾಡ್ಕೊಂಡಾರ.
ಅವ್ರ ಅವ್ರ ತಿಂಡಿಗೆ ಅವ್ರು ಹಡ್ದಾರು ಯಪ್ಪ.
ಅಪ್ಪಾರ, ನಮಗೂ ಅದಕ್ಕ ಬಂದೀವ್ ನಾವ್ ಮಕ್ಳಿಗ.
ಏ ಮಾಳೆ, ಏ ಮಾಳೆ.
ಕಾಲಾಗ ಸತ್ತ ಹೋಗಿನ ಹೇಳ.
ನಾನು ಡೌನ್ಲೋಡ್ ಮಾಡ್ರೆ ಗೂಗಲ್ದಾಗ.
ಹ್ಞೂ, ನೀ ಡೌನ್ಲೋಡ್ ಮಾರೋ, ನಾ ಸೆಂಡ್ ಮಾಡ್ಕೋತನ. ಏನೋ ಹೋಗೋದು ಹೋಗಿ ಉಣ್ಲಿ.
ನಿನಗ ಆಗ್ಲಿಕ್ಕಂದ್ರ ಹಾಟ್ಸ್ಪಾಟ್ ಕೇಳ, ನಾ ಕೊಡ್ತಾನ.
ಇಲ್ಲಪ್ಪ, ನಾನ್ ದಿನ ಆಧಾರ್ ಕಾರ್ಡ್ ಗಟ್ಟಿ ಭಾಳ ಐತಿ. ಆಧಾರ್ ಕಾರ್ಡ್ ಇನ್ನ ಏನಾಗಿಲ್ಲ.
ಅಲ್ಲಲ್ಲಿ ಹಾಟ್ಸ್ಪಾಟ್ಗ ಆಧಾರ್ ಕಾರ್ಡ್ಗೆ ಏನ್ ಸಂಬಂಧ?
ಆ.
ಹಾಟ್ಸ್ಪಾಟ್ಗೆ ಆಧಾರ್ ಕಾರ್ಡ್ಗೆ ಏನ್ ಸಂಬಂಧ?
ಆ ಆಧಾರ್ ಕಾರ್ಡ್ ತೋರಿಸಿದಾಗ ಅದು ಬರ್ತೈತಿ.
ಹೆಚ್ಚಿನ ಹೋತ್ಮರಿ ಗಂಟೆ ಬಿದ್ದು ಹೋಗ ನಮಗ್.
ಹೆಂಗ್ ಮಾಡ್ ನೀನು? ನೀನ ತಾಯಿ ಕಾರ್ಡ್ ಮಾಡಿಸ್ಕೊಂಡ್ಬಿಡು.
ಹೇ, ಹಂಗೆ ಆಕತಿ.
ಮಾಡಿಸ್ಬಿಡ, ಆಪರೇಷನ್ ಮಾಡಿಸ್ಬಿಡ, ಮಾಡಿಸ್ಬಿಡ.
ಏ ಎದ್ರ ಅಪ್ಪ.
ಅದ ಇದ್ರದಳ ತಾಯಿ ಕಾರ್ಡಿಂದ ಹೇಳಿನಾಳ.
ಹೋಯ್ ಬಿಡ್ರಿಯಪ್ಪ. ಮತ್ತಿನ್ನ ಅಜ್ಜ ಏನೇನ್ ಮಾಡ್ಯಾನ ಹೇಳ್ರಿ.
ಭಾಳ ದೊಡ್ಡ ದೊಡ್ಡ ಪವರ್ ಮಾಡ್ಯಾನ.
ಮತ್ ಯಾವ್ದ್ರಿಯಪ್ಪ?
ನಮ್ಮ ಅಗಸರಿ ಶರಣೇ ಇಲ್ಲ.
ಹ್ಞೂ, ಶರಣ್ಯ ರೀ.
ಅವನೊಂದು ಕತ್ತಿತ್ತು.
ಕತ್ತಿತ್ತ.
ಒಟ್ಟದಕ್ಕೆ ಮಕ್ಕಳಾಗಿದ್ದಿಲ್ಲ.
ಒಟ್ಟ ಮಕ್ಕಳಾಗಿರ್ಕಿಲ್ಲ.
ಮಕ್ಕಳು ಆಗಿದ್ದಿಲ್ಲ, ಮರಿಣಿ ಆಗಿದ್ದಿಲ್ಲ.
ಹ್ಞೂನ್ರಿ ಅಪ್ಪ.
ದಿನ ನಮ್ಮ ಮಠಕ್ಕೆ ಬರಾವ ಅಳವ, ದಿನ ಮಠಕ್ಕೆ ಬರಾವ ಅಳವ.
ಅಳವ ಬರ್ರವ ನೋಡಲ್ಲಿ, ಅಳವ ಬರ್ರವ ಅಳವ.
ನಮ್ಮ ಅಜ್ಜಿ ಕೇಳಿದ, ಅಜ್ಜಿ ಕೇಳಿದ, ಯಾಕೆ ಅಳ್ತೀವ ಶರಣೆ ಅಂತ ಹೇಳಿ.
ಹ್ಞೂ.
ಒಟ್ಟ ಅಜ್ಜ ನನ್ನ ಕತ್ತಿಗೆ ಒಟ್ಟ ಮರಿನೇ ಆಗಿಲ್ಲ ಅಂದ.
ಮತ್ತೆ ಹೆಂಗಾದ್ರಿಯಪ್ಪ?
ನಮ್ಮ ಅಜ್ಜ ಹೇಳಿದ, ರಾತ್ರಿ ಬಾರಾಕ್ ತಂದ ನನ್ನ ಗೂಟಕ್ಕೆ ಕಟ್ಟಂದ.
ಹ್ಮ್. ಆ.
ಅಂದ್ರ ಮಠದ ಗೂಟಕ್ಕೆ ಕಟ್ಟಂದ.
ಹ್ಞೂ.
ಕತ್ತಿ ಕತ್ತಿ ಕತ್ತಿ.
ಅದ ಕತ್ತಿ ಮತ್ತೇನ್ ಕಟ್ಟಾವ್? ನೀ ಹೋಗಿ ಕಟ್ಟೆ.
ಮತ್ತೆ ಕಿವ್ಯಾಗ ಏನ್ ಇಟ್ಕೊಂಡಿ?
ಇಲ್ಲ, ನನಗ ಅರ್ಥ ಆಗ್ಲಿಲ್ಲ.
ಏನ್ ನಿನ್ನ ಮದಿ ಕಟ್ಲಿ ಅಲ್ಲಿ? ಅಲ್ಲಿ ಹೋಗಿ ಮುಂಜಾನೆ ಎದ್ದು ನೋಡ್ತರು.
ಹ್ಞೂ ಯಪ್ಪ, ಮುಂದೇನಾಯ್ತು? ಹ್ಞೂ.
ಎಡ್ ಟುಣುಕ್ ಟುಣುಕ್ ಟುಣುಕ್.
ಎಡ್ಡ. ಆ, ನೋಡಲ್ಲಿ.
ಕತ್ತಿ ಮರಿ ಜಿಗಿದಾಡಕತ್ತಿದ್ವು.
ರೀ.
ಆ?
ನೋಡಲ್ಲಿ, ಕಂಬಕ್ ಕಟ್ಟಿದ್ರನ ಮಕ್ಕಳಾಗ್ಯಾವತ್ತ. ಮತ್ ನಾನು ಅದ ಕಂಬಕ್ಕೆ ಕಟ್ಟಿದ್ರ ನನಗ ಮಕ್ಕಳ.
ಅದೇ ಕಂಬಕ್ಕೆ ಕಟ್ಟು ಬದಲ್ ನಾನ ಹಿಡ್ಕೊಂಡ್ ನಿತ್ರ ಏನಕತ್ ನಿನ್ನ?
ಅಪ್ಪಿ, ನಮ್ಮ ಕೈಯಾಗ ಬಾರ್ಕೋಲ ಬಾಳ ನೀಟಿರ್ತಾವ. ಹೊಡೆದ್ರ ಹೇಳೇನ ಸೊ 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 ಸೋನ ಸಡ್ಲು ಬಿಟ್ಟ ಟರರ ಟರರ ಟರರನ.
ಅಂದ್ರ ಆಕೆಗೆ ಬೀಳು ಬರ್ತ್, ನನಗೆ ಬಿದ್ದು ಗಿದ್ದ ಅವನು ಅಂಜಿಕೆ.
ಅದಕ್ಕ ನೀ ಒಟ್ಟ ಹಿಡಿಯಂಗಿಲ್ಲ.
ಏ ಹಂಗಾರ ನಾ ದೂರ ನಿಂದಿರ್ತನ.
ಏ.
ಅಪ್ಪಾರ, ದೊಡ್ಡ ಪವಾಡ ಐತಿ ಬಿಡ್ರಿಪ್ಪ. ಮತ್ ನಿಮ್ ಮಠಕ್ ಬರ್ಬೇಕಲ್ರಿಪ್ಪ ನಾ?
ಹಾ, ಬರ್ಬೇಕಲ್ಲ.
ಬರ್ಬೇಕಾದ್ರ ನಾ ಹೆಂಗ ಬರ್ಬೇಕು? ನಾ ಏನೇನ್ ತರ್ಬೇಕು? ಪಟ ಪಟ ಹೇಳಪ್ಪ.
ಬಾಳ ಅಗ್ದಿ ಸಿಂಪಲ್.
ಹೇಳ್ರಿ ಅಪ್ಪ.
ಸೀದಾ ಹೋಗುದ.
ಯಪ್ಪ, ಬಡಗ್ನ ಬಾ.
ಯಾಕ ಏಮ್ಮ ಹಿಂಸರಿ? ಆ ಹೋತ್ ಮರಿ ಹೊಳ್ಳಿ ಬರ್ತತಿ, ನೀ ಹೊಳ್ಳಿ ಬರಂಗಿಲ್ಲ. ಮುಂದ ಬಾಳ ಗಂಡ ಬಿರ್ಸು ಕೂತಾರ. ಅವೇನ್ ಹೋತ್ಗಳದ್ರ ತಿಳ್ಕೊಂಡಿ ಏನ? ಹಗ್ಗೋ ಮಾರಾಯ.
ಮುಂದೆ ಹೋಂತಿರ್ತೈತೆ ಅಂದ ಅವಕ್ಕೆ ಗೊತ್ತಿಲ್ಲನ?
ಹಿಂದೆ ಈ ಹೋತಿರ್ತದ ಗೊತ್ತಿಲ್ಲನ?
ಎದಕ್ಕ ಬಡ್ಕೋತಾನ ತಾಟ ಗಿಟ ಮುರಿದು ಬಿಟ್ಟಾನು.
ಹೊಟ್ಯಾಗ ಕೂಳಿಲ್ಲೋ.
ಹೊಟ್ಟ ಅಲ್ಲಿ ಹೊಟ್ಟೆ ಕೂಡಲಿಕ್ಕ ತಾಟಿಲಿ ಬಡ್ಕೊಳ್ದ.
ಬೆಳಗ್ಗೆ ಕೊಂಡಿಸ್ಕೊಟ್ಟು ಹೋಗ್ಕನ್ ಸುಮ್ಮಿರು.
ಅಕ್ಕ, ಸ್ವತಃ ಸ್ವಂತ ನಮ್ಮ ಮನ್ಯಾಗಿದ್ದ ತಂದನ್ನ. ಯಾ ಕಂಪನಿ ಅವ್ರದಲ್ಲ, ಕಮಿಟಿ ಅವ್ರದ್ದು ಅಲ್ಲ.
ಏ ತಂದಾರ, ಏ ತಂದಾರ ತಂದಾರ.
ಯಾರ ಮದ್ಯಾಗ ತುಡುಗ್ ಮಾಡ್ಕೊಂಡ್ ಬಂದ ನೀನು?
ಹಾ, ತುಡುಗ್ ಮಾಡ್ಕೊಂಡ್ ಬಂದನ, ನಿನ್ನ ಮನ್ಯಾಗಿಂದ ತುಡುಗ್ ಮಾಡ್ಕೊಂಡ್ ಬಂದನ. ಬಹಳ ಸಿಂಪಲ್.
ನನ್ನ
ಸೀದಾ ಬಂದ್ರೆ ಬಲಕ್ ಹೊಳ್ಳೋದು, ಎಡಕ್ ಹೊಳ್ಳೋದು, ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್ ಎಡಕ್.
ಸೀದಾ ಹುನ್ರಿಪ್ಪ. ಬಳಕೊಳ್ಳೋದು ಎಡ್ಕೊಳ್ಳೋದು ಬಳಕ. ಯಪ್ಪ ಬರೀ ಹೊಳ್ಯಾಡ್ದ ಆತಲ್ಲ.
ಒಂದ್ ದಿನದಾಗ ಇವ್ರ ಮಠ ಸಿಗ್ತತೇನು?
ನೀ ಸುಮ್ ಕೊಡ್ರ.
ಇಲ್ಲ, ಆ ಕಡೆ ಹೋಗಿ ಈ ಕಡೆ.
ಎರಡು ತಿಳಿದ್ರ ಕಡಿ ಬಾವಣಗತೆ ಮಾತಾಡ್ಕೋತ ಸುಮ್ಮಿರ ಅದೀನಿ.
ಏನು ಕೇಳಿದೆವ?
ಬರೀ ಹೊಳ್ಳಾಡಿದ್ರ
ಹೊಳ್ಳಾಡ್ದಾಗ ಮಕ್ಕಳಕ್ಕ ವಯವ
ರಗಡ ಹೊಳ್ಳಾಡ್ ಹೊಡ್ಯಾಡ ಅನ್ ನಿನಗ ಹೊಳ್ಳಾಡಲಿಲ್ಲ ನೀನು. ಹೊಳ್ಳಾಡಿದ್ರ ಮಕ್ಕಳಕ್ಕವತ್ತ
ತೋರಿಸ್ಲಿಲ್ಲ ನಾ ಹೆಂಗ್ ಹೊಳ್ಳಾಡೋದು ಅಂತ ಹೇಳಿ.
ತೋರ್ಸಲ್ ನೆತ್ ಹೊಯ್ಕೊಲೆ.
ಅಯ್ಯಪ್ಪು,
ಇಲ್ಲ, ಹೊಳ್ಯಾಡಿಗ್ನು ಭಾಳ ಆಗೈತಿ ನಂದ ಕರೆ.
ನಂದು ದಿಕ್ಕ ಬದಲಾಗೈತಿ, ಏನ್ ಮಾಡ್ಲಿ ಹೇಳ ಮಾಸ್ತರ. ಹೊಳ್ಳಾಡಿದ್ರೆ ಹೊಳ್ಳಾಡಿದ್ರೆ ಇನ್ನ ಇಲ್ಲ, ಹೊಳ್ಳಾಡಿದ್ರಿ ಬಿಡ ಅವನ್ ಬಿಡ.
ಹ್ಞೂ ಅನ್ನು.
ಏ ಹೊಳೆ ಹೊಳೆ ಹ್ಞೂ ಹೊಳೆ ಆಡ್ತಾನ.
ಏ
ಏ ಹೊಳ್ಯಾಡ್ಲ.
ಸಿಂಗಲ್ ಕಪ್ ಚಾಲೆ, ಹೊಟ್ಯಾಗ ಕೂಳಿಲ್ಲೋ, ಇಲ್ಲಿ ಹೊಳ್ಳಾಡ್ರೆ ಕೆಲಸ ಆಗುವುದಿಲ್ಲೋ, ಹೋತ ಬರೀ.
ಮತ್ ಎಲ್ಲಾರ ಹೊಳ್ಯಾಡ್ಬೇಕು ಹೇಳಿರಿ ಹೇಳಿ.
ನಿನಗ ತಿಳಿದಿಲ್ಲ ಬಿಡು, ಸರಿ ಅದು.
ಏ ಬಾ, ತಿಳಿದಿಲ್ಲ ನೀನ ಕೇಳ ಬಾ.
ಓಯಪ್ಪ
ಮುಂದೆ ಹೋಗೋಣ, ಒಂದು ದೊಡ್ಡ ಗಟ್ರ ಬರ್ತೈತಿ,
ಅಂದ್ರ ಏನಪ್ಪ ಆ ಗಟ್ಟರದಾಗ ಬಿದ್ದು ಸಾಯ ಅಂತೀರ ನನ್ನ ಗಂಡಗೆ?
ಹಾ
ಕೊಂದು ಬಿಡ ಅವನು, ಬಹಳ ಚಲೋ ಆಗ್ಬಿಡ್ತತಿ,
ಹಾ, ಅವಂಗ ಅನುಕೂಲ ಆಕತಿ, ಕೊಂದ ಬೇಡ.
ಫುಲ್ ಅನುಕೂಲ ಆಕೈತಿ.
ಇಲ್ಲ, ಅನುಕೂಲ ಆಕತಿ.
ಹಾ, ಸಾಯ್ಬೇಡ ನೀ ಮಗನ ಅಲ್ಲಿ. ಅದನ್ನ ದಾಟುದು.
ಹ್ಞೂನ್ರಿಯಪ್ಪ ದಾಟಿದೆವು.
ದಾಟಿದ್ರೆ ಮುಂದೆ ಹೋಗೋಣ, ಜಾಲಿ ಕಂಟಿಗಳು ಇರ್ತಾವ.
ಹ್ಞೂ ಯಪ್ಪ. ಗಂಟುಗಳು ಇರ್ತಾವ.
ಆ ಜಾಲಿ ಕಂಟಿ ಬಡ್ಡಿಯಾಗ ಹೆಣ್ಮಕ್ಳು ಕೂತಿರ್ತಾರ.
ಯಾಕೆಪ್ಪ ನನ್ನ ಗಂಡನ ಕಾಲ್ಮರ್ಲೆ ಬಡಿಸ್ಬೇಕತ್ತೀರೇನು?
ಯಾಕ
ಮತ್ತೆಲ್ಲಾರು ಹೆಣ್ಮಕ್ಳು ಕೂತಲ್ಲಿ ಹೋದ್ರ ಬಡಿಯಂಗಿಲ್ಲ.
ನಮ್ಮ ಮಠ ಏನು ಶಾಂಡಿಗೆ ಹಾಕು ಮಠ ಮಾಡಿಯಾ?
ಹ್ಞೂನ್ರಿಯಪ್ಪ.
ಯಪ್ಪ, ನಮ್ದು ದಾಸೋಹಿ ಮಠ.
ಹೋ ದಾಸೋ ಮಠ.
ಅಂದ್ರೆ ಹೆಣ್ಮಕ್ಳು ಅಕ್ಕಿ ಗೋಧಿ ಹಸನು ಮಾಡ್ಕೋತ ಕೂತಿರ್ತಾರ.
ಹೋ ಹೋ ದಾಸೋ ಮಠ.
ಹಾ,
ಅಕ್ಕಿ ಗೋಧಿ ತಿಳ್ಕೊ.
ಹ್ಮ್ ಹ್ಮ್
ಅದನ್ನ ದಾಟಿದ್ರೆ ಸೀದಾ ಫಸ್ಟ್ ಬರೋಣ.
ದಾಟಿದೀವಪ್ಪ. ಹ್ಞೂ
ಮೊದಲು ಕಾಣಿಸುವುದೇ ತಲೆ ಮಠ.
ತಲೆ ಮಠ.
ಹಾಗೆ ಸ್ವಲ್ಪ ಕೆಳಗಡೆ ಬಂದ್ರೆ ಕುತ್ತಿಗೆ ಮಠ.
ಕೆಳಗಡೆ ಬಂದ್ರೆ ಕುತ್ತಿಗೆ
ಹಾಗೆ ಕೆಳಗಡೆ ಬಂದ್ರೆ ಎದೆ ಮಠ.
ಎದೆ ಮಠ.
ಅಲ್ಲಿ ಶಿವ ಸೃಷ್ಟಿ ಮಾಡಿದಂತ ಜೋಡು ಲಿಂಗಗಳಿವೆ.
ಯಪ್ಪ ಆ ಲಿಂಗ ಮುಟ್ಟಿ ನನಗೆ ನಮಸ್ಕಾರ ಮಾಡ್ಬೋದಪ್ಪ?
ಆ ಲಿಂಗ ನಾ ನಮಸ್ಕಾರ ಮಾಡವನ. ನಾ ನಾ ಇಲ್ಲ, ಆ ಲಿಂಗಕ್ಕೆ ನಮಸ್ಕಾರ ಮಾಡವನ ನಾ.
ಜೋತ್ ಬೀಳ ಬೀಳ, ಜೋತ್ ಬಿದ್ದು ಬಿಡ, ಹೊಟ್ಯಾಗ ಕೂಳಿಲ್ಲೋ, ಬರೇ ಚಾನು, ಒಂದು ಸಿಂಗಲ್ ಕಪ್ ಚಾನು.
ಏ ಮಳೆ ಬರೇ ಹೊಟ್ಟೆ ಕೂಳಿಲ್ಲ ಹೊಟ್ಟೆ ಕೂಳಿಲ್ಲ ತಾನ ಬಾ ನಾಷ್ಟಾ ತರ್ನು ಬಾ.
ನಾಷ್ಟಾ ತರ್ತೀಯ?
ಮತ್ತೇನ್ ಮಾಡ್ಲಿ ನಾ?
100 ರೂಪಾಯಿ ನಾಷ್ಟ ಸಾದ್ರೆ ಹೋಗ್ರಲೇ, ಮನಿ ಸುಟ್ಕೊಂಡ್ರಿ ನೀವ್ ಎಲ್ರಿ.
ಹೋಗ್ಲಿ ಬಿಡಪ್ಪ. ಮುಂದೆಪ್ಪ.
ಕುತ್ತಿಗೆ ಮಠ ದಾಟಿದೇವ್ ನಾವು, ಎದಿ ಮಠ ದಾಟಿದೇವ್ರ.
ಇಲ್ಲಪ್ಪ, ಎದಿ ಮಟ್ಟ ದಾಟಿಯಪ್ಪ, ಲಿಂಗದ ಮಟ್ಟನು ದಾಟಿಯಪ್ಪ.
ಜೋಡ ಲಿಂಗಗಳು.
ಹಾ, ಜೋಡ್ ಲಿಂಗಪ್ಪ,
ಯವ್ವ, ನೀ ಹಿಂದ ಮುಂದೆ ಮಾಡಿದ್ರೆ ನನ್ನ ತಲಿ ಔಟ್ ಆಕತಿ.
ಲಿಂಗಪ್ಪ.
ಮೊದಲ ಏನು ಹೋತ್ ಬರಿ ಸಿಕ್ಕತಿ ನನಗ ತಿಳಿವಲ್ತ, ಬಾರ್ಸಡು ಮಾಸ್ತರ್ಗಳು ತಿಳಿವಲ್ತ,
ಇಬ್ರ ಕೈಯಾಗ ಸಿಕ್ಕ ನನಗೆ ತಿಳಿಯವಲ್ದು.
ನಡು ಸಿಕ್ಕ ನೀವು ಅಡ್ಡಾಡ್ಲಕತ್ತಿ ಅದು ನನಗೆ ತಿಳಿವಲ್ತ. ನಾನು ಹೊಸ್ತಾಗಿ ಅವನು ಹೊಸ್ತಾಗಿ.
ಹೇಳಪ್ಪ.
ಹಂಗ ತಳಗ ಬಂದೆ, ಅಲ್ಲಿರುವುದೇ ಹೊಕ್ಕಳೇಶ್ವರನ ಹೊಂಡ.
ಬನ್ಯಪ್ಪ. ಯಪ್ಪ, ಅವ್ ಹೊಂಡದಾಗ ನನ್ನ ಗಂಡ ಜಳಕ ಮಾಡ್ಬೋದಪ್ಪ?
ಎಲ್ಲ ಡೌ ಶಂಪು ಹಾಕಿ ಸುರಟ್ ಹೊಡ್ಬೋದು.
ಸೂರ್ ಕಡಿತ ಕಡಿಲೆ ಹಂಗೆ ಕಡಿತಂದಪ್ಪ ನಾ.
ಹಾ, ಸೂರ್ ಹೊಡಿ, ಒಳಗೆ ಸೂರ್ ಹೊಡಿ ಅಂದ್ರೆ ಒಟ್ಟು ಡೈರೆಕ್ಟ್ ಸೂರ್ ಹೊಡಿಯವನಿ.
ಇಲ್ಲ ಅಂದ್ರೆ ಬೇಡ, ನಾವು ಬೇಡ ಬೇಡ ಬಿಡು, ಮುಂದಿನ ಮಟ್ಟಕ್ಕೆ ನೋಡ್ತ ನೋಡ್.
ಮುಂದಿನ ಮಟ್ಟಕ್ಕೆ ನೋಡವನಿ.
ಹ್ಮ್.
ಬಂಡಾರ ಸ್ವಲ್ಪ ಕಡಿಮೆ ಹಚ್ಕೋತ ಬಾಯಪ್ಪ. ಕಿಸ್ಸದು ಮಾಡ್ಬೇಕಾದ್ರೆ ಅಕ್ಕನ ಗತಿ ಏನು ಮಾರೆಲ್ಲ ಭಂಡಾರ ಹಗ್ಗೋ ಅವನು ಆತ. ಅಲ್ಲಿ ಹೊಂಡದ, ಅಲ್ಲಿ ಬರೇ ನೋಡಿಲ್ಲ ಅಕ್ಕ, ಬರೇ ಹಿಂಗ್ ಮಾಡಿ ಹಿಂಗ್ ಸಿಂಪಡ್ಸ್ಕೊಂಡ್ಬಿಡುದು.
ಹಾ ಹೊಂಡ ಹಾ
ಅಲ್ಲಿ ಸುರಂಗ ಪರಂಗ ನಡೆಯಂಗಿಲ್ರಿ ಅಲ್ಲಿ.
ಹಾ ಹ್ಮ್.
ಆತ ಹಾಗೆ ಕೆಳಗಡೆ ಬಂದ್ರೆ ಅಲ್ಲಿ ಕಾಣುವುದೇ ಬ್ರಹ್ಮಾಂಡ.
ಬಂದೆ.
ಆ ಬ್ರಹ್ಮಾಂಡ ನನಗೆ ಬೇಕಾ?
ಹಚ್
ಏನ್
ದೇವ್ರ ಎಂತ ಸಣ್ಣ ವಯಸ್ಸಿನಾಗ ಎಂತೆಂತ ರೋಗ ಕೊಟ್ಟ ನೋಡು.
ಸ್ಟೇಜ್ ಮೂಲಕ ಕರೆಂಟ್ ಹತ್ತು ಸತ್ತು ಬಿಡ್ತಾನ. ಹೊಟ್ಯಾಗ ಕೂಳಿಲ್ಲ, ಬರೀ ಸಿಂಗಲ್ ಕಪ್ ಚಾ. ನನಗೇನಾಕತ್ತೆ ಯಾವ ಪೇಪರಿ ಬಂದ ತಿಳ್ಕೊಂಡಿ?
ಇಲ್ಲ ಪೀರ್ಸ್ ಬಂದತೆ ತಿಳ್ಕೊಂಡಿದ್ದು, ಪೇಪ್ರಿ ಎಲ್ಲ ಪೀಡ್ಸ್.
ಯಪ್ಪ, ನಿನ್ನ ಕೈ ಮುಗಿತೀನಿ, ನೀ ಡ್ಯಾನ್ಸ್ ಮಾಡ್ಬೇಡಪ್ಪ. ಆಗಳಿ ನಿನ್ನ ನೋಡಿನ್ಯ, ಕಡದರ ಕಡಿಲಿ ಊರಾಗ ಎಲ್ಲ ನೋಡಿನ್ಯ. ಏನು ಡ್ಯಾನ್ಸೋ ನಿಂದು ಯಪ್ಪ, ಅಬ್ಬ ತಿಂಡಿ ಡ್ಯಾನ್ಸೋ,
ಅಬ್ಬ ಅಷ್ಟು ಚಂದ ಇತ್ತಲ್ಲ.
ಅಬ್ಬ ತಿಂಡಿಲೆ ಇತ್ತು.
ಅಬ್ಬ ಇದಂತ ತಿಂಡಿ
ತಗೋ ಹೊಡ್ಕೋ,
ತಾಟ್ ಮುರಿತೈತಿ.
ತಲೆ ನುಸ್ಲಾಕೈತಿ ನಂದ.
ನಾ ಹೇಳೋ ಬನ್ನಿ ಹಲ್ಕಟ್ ವಲ್ ನಂಗೆ.
ಇಲ್ಲವ, ನೀವೇನು ಗಂಟು ಬಿದ್ದಿಲ್ಲ, ನನಗೊಳ ಗಂಟು ಬಿದ್ರಿ ಅವ್ವ. ನಾ ಎಂತಾವ್ ಸಿಕ್ಕಿರ್ಬೇಕು ಇವ್ರನ್ನ, ಹಂತ ಹಂತ ಹಲ್ಕಟ್ ರಂಡಿರ್ಬೇಕತ್ತ. ನನ್ನಂತ ಹಲ್ಕಟ್ ರಂಡಿನ ಯಾರು ಇರ್ಲಾಕಿಲ್ಲ.
ಸ್ವಾಮಿ ಅಲ್ಲ, ನಿನ್ನಂತ ಸ್ವಾಮಿಗಳು ಹೊಲ್ಕೊಟ್ರಾಂಡಿರ್ತಾರು.
ಹೋತ್ ಬರೀ ನಿನ್ನ ಕಾಲು ಬಿದ್ದು ದೀಡ್ ನಮಸ್ಕಾರ ಆಗ್ತಾರೆ, ಸೊಮ್ಮು ಕೊಡ್ರು.
ಏ ಸುಮ್ ಕುಂಡ್ರತ್ತ ನನಗ ಅಂದ್ರ ಕೇಳ, ಏನ್ ಕೇಳ್ತ ಕೇಳ, ನೋಡ್ತಾನ ಮಿಕ್ಕಿದಕ್ಕ.
ಎಲ್ಲಿಗಿದ್ಯೋ ಬೇಡ ಅವನ ಬೇಡ, ನನ್ನ ನೆಟ್ವರ್ಕ್ ಚಂದ ಐತಿ ಜಗ್ ಸೋಮ.
ಯಪ್ಪ ಯಪ್ಪ, ಇಂಥ ಜೋಡಾಗೈತ್ ನೋಡ್ ನನಗ.
ಅದಕ್ಕ ಮಕ್ಕಳಾಗಿಲ್ಲ ನಿಮಗ. ಮಕ್ಕಳಾಗಲಾರ್ದಕ್ಕ ಕಾರಣ ಹೋತ್ ಮರಿ.
ನನಗ್ ಗೊತ್ತ ಇಲ್ಲ.
1.5 ತಿಂಗಳಾಗ 1.5 ತಿಂಗಳಾಗ ಕರೆ ಆಗ್ಬೇಕ.
ನೀರ್
ಮಕ್ಕಳು ಹೆಂಗ್ ಕೊಡ್ತಾರ ಮೂರು ವರ್ಷ ಆಗ್ತದ ನಾ ಗುದ್ದಾಡಕತ್ತೇನೆ. ಮಕ್ಕಳ ಕೊಡ್ತಾರತ್ತ ಮಕ್ಕಳ ಇವ ಗುರು ಇವ ತಾಪಾಕತ್ತೆ.
ಯಪ್ಪ, ನನ್ನ ಗಂಡ ದೇವ್ರ.
ಮಕ್ಕಳ ಕೊಡ್ತಾನ ತಾನು ಕೊಡ್ಲ ಕುಂಡ್ರನಲ್ಲ ಕುಂಡ್ರತಾನ ಕೊಡ್ ಮಕ್ಕಳ.
ನಿನ್ನ ಯಪ್ಪ, ನಿನಗ ನೀಗಲ್ಕಾಗಿ, ನಿನಗ ನೀಗಲ್ಕಾಗಿ ಅವ್ನು ಕೊಡಾಕತ್ತಾನ.
ದೀಡ ಹೋತ್ ಬರೀ ನಿನಗ ದೀಡ್ ತಿಂಗಳದಾಗ ಮಕ್ಕಳು ಬೇಕ.
ನನಗಲ್ಲ ನನ್ನ ಹೆಂಡತಿಗೆ.
ಎಲ್ಯಾವಲೆ ಅದ್ ಗ್ರಾಮೀಣ ಬ್ಯಾಂಕಿನ ಲೋನ್ ಮಾಡಿ ನಮಗನ. ಅವನು ಎಲ್ಯಾವ ಗಟ್ಟಿ ಬಿದ್ದಿರಿ ಮುಕ್ಕುಳಕ ಕೆಟ್ಟ ಹೆಟ್ಟಂದೆ ನಮಗನ. ಮೊದಲ ನನ್ನ ತಲೆ ಕೆಟ್ಟೈತೆ, ಹೊಟ್ಯಾಗ ಕೂಡಿಲ್ಲ ಬರೀ ಸಿಂಗಲ್ ಕಪ್ ಚಾ.
ಬ್ಯಾಡಪ್ಪ ಬ್ಯಾಡಪ್ಪ. ಯಪ್ಪ
ಎಲ್ಯಾವ ಗಟ್ಟಿ.
ಇರ್ಲಪ್ಪ ಇರ್ಲಪ್ಪ, ನನ್ನ ಗಂಡ ಹಂಗ ಯಪ್ಪ, ನನ್ನ ಗಂಡನ ತಲೆ ಕೆಡಿಸ್ಕೋಬೇಡ, ನಾದೀನಪ್ಪ. ಆಯ್ತಪ್ಪ, ಮತ್ತ ನಿಮ್ಮ ಮಠಕ್ ಬರೋ ಮುಂದೆ ನಾ ಏನೇನ್ ತರ್ಬೇಕಪ್ಪ?
ಬಾಳ ಸಿಂಪಲ್, ಬಾಳ ತರುವಂಗಿಲ್ಲ.
ಏನ್ರಿ ಅಪ್ಪ?
ನಾವು ಯಾವತ್ತೂ ಉಪವಾಸದಾಗ ಇರ್ತೀವಿ, ಬಾಳ ಇಲ್ಲ.
ಹ್ಞೂ ಯಪ್ಪ, ಬಾಳ ಇಲ್ಲ.
ಅಗದಿ ಒಂದು 40 ಚೀಲ ಗೋಧಿ, ಒಂದ್ 50 ಚೀಲ ಜೋಳ, ಒಂದ್ 50 ಡಜನ್ ಬಾಳಿಕಾಯಿ, ಒಂದ್ 40 ಕಿಲೋ ಸೇಬುಕಾಯಿ, ಮ್ಯಾಲ ತತ್ತಿ ಪತ್ತಿ ತೊಂಬರಿ ಅಂದಿಟ್ಟು.
ಗೋಧಿ, ಜೋಳ, ಬಾಳೆಕಾಯಿ, ಸೇಬುಕಾಯಿ, ಸ್ವಾಮಿಗಳು ಬೇಕು ತತ್ತಿ.
ಹಾ ತತ್ತಿ ಕೊಡಕ್ಕೆ ನಿಮ್ಮ ಐತೇನಲ್ಲಿ?
ಅಪ್ಪಾರ್ ತತ್ತಿ,
ಹಾ ನಿಮ್ಮ ಐ ಪಾರ್ ಮತ್ತೆ ಹಂಗ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಿ.
ಅಪ್ಪರ ಬಾಯಾಗು ತತ್ತಿ.
ಯಾರ ನಾವು ತತ್ತೆನ್ಯ ಹುಚ್ಚಳೆ ಹುಚ್ಚಿ ತತ್ತಿ ಇಲ್ಲ ನಾನು ಅಂದದ್ದು ಉತ್ತತ್ತಿ.
ಅಪ್ಪ ತತ್ತಿ ತಿತ್ತೀರಿ ನೀವು? ಮತ್ತೇನಂದ್ರಿಯಪ್ಪ? ಹ, ಮತ್ತೇನಂದ್ರಪ್ಪ? ಓ ನಿಂಗೆ ತತ್ತಿ ಓ ತತ್ತಿ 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 ಓ ತತ್ತಿ.
ಹಾ, ತತ್ತಿ ಅನ್ನೋ ಶಬ್ದ ಹೊರಗೆ ಬಾರ. ತತ್ತಿ ತತ್ತಿ.
ಆಯ್ತ್ರಪ್ಪ,
ಇನ್ನೊಂದು ನಿನಗ ಪೂರ ದೊಡ್ಡ ವಿಶೇಷ ಸೂಚನೆ.
ಹೇಳ್ರಿಯಪ್ಪ.
ನಮ್ಮ ಮಠಕ್ಕೆ ಬರುವಾಗ ಈ ಬೋಸುಳಿ ಮಗನ ಒಟ್ಟ ಕರ್ಕೊಂಡ್ಬರ್ಬೇಡ.
ಬರುವಾಗ ಯಾಕ್ರಿ ಅಪ್ಪ?
ಯಾಕಂದ್ರೆ ನಮ್ಮ ಮಠಕ್ಕೆ ಗಂಡಸರಿಗೆ ಪ್ರವೇಶವಿಲ್ಲ.
ನೀವು
ಯಪ್ಪ ಮತ್ತ ನೀವು
ಹಾ, ನಾವು ಗಂಡಸರ ಅಲ್ಲ, ನಾವು ಗಂಡಸರ.
ಅಂದ್ರೆ ಏನು? ಎಲ್ಲಿ ಕಾನೆಲ್ಲಿ ಕಾನೆ ಎಲ್ಲವ್ವ ನಿನ್ನ ಎಲ್ಲಿ ಕಾನೆಲ್ಲಿ ಕಾನೆ, ಬಾಳ ಮನೇಲಿ ಬೆಟ್ಟದ ಮಾಡಿದೆ ನನ್ನವ್ವ ನಿನ್ನ ಎಲ್ಲಿ ಕಾನೆಲ್ಲಿ ಕಾನೆ.
ಹಾ, ನಾವು ಅದ ಸೌದತ್ತಿ ಚಾಪ.
ಇವೆಲ್ಲ ಏ ಬಾಗಲಕೋಟೆ ಕೋಲ್ಗೇಟ್ದಾಗ ನಿಂದಿರ್ತದ ನೀವೇನು?
ನಾವು ಸೌದತ್ತಿ ಚಾಪ ಅಂತ ಹೇಳ್ತಾರೆ ಮಾತ್ರ ಟೋಲ್ಗೇಟ್ ಹೋಗಿ ಹೊಲಿಸ್ತೀಯ ಅಂದ್ರೆ ಒಟ್ಟು ನಾನು ನಿಮ್ಗೆ ಗಂಡಸರಿಗೆ ಕಾಣಿಸ್ವಲ್ಲ.
ಈಗ ಹೆಂಗ ನಿಮ್ಮ ಮಠಕ್ಕೆ ನಾವು ಬರ್ಬೇಕ? ಆ ನಿಮ್ಮ ಮಠಕ್ಕೆ ನಾವು ಬರ್ತೀವಿ, ಮಕ್ಕಳ ಕೊಡ್ರಿ.
ಬಂದ್ರ ನೀ ಬರ್ಬಾಡ್ಲಿ, ನಿಂದೇನು ಕೆಲಸ ಇಲ್ಲ ಅಲ್ಲಿ.
ಆಯ್ತ್ರಿಯಪ್ಪ, ನಾನು ಕರ್ಕೊಂಡ್ ಬರ್ತೀನಿ ತಗೋರಿ.
ಬರ್ತೀರಿ?
ಹ್ಞೂನ್ರಿಯಪ್ಪ.
ಒಟ್ಟ ತಪ್ಪಿಸ್ಬೇಡ್ರಿ.
ಇಲ್ರಿಯಪ್ಪ, ಬಂದ್ರ ಆಯ್ತಪ್ಪ, ಗಂಡ ಮಗುನ ಹುಡ್ತೈತಿ.
ಐತಾರು ದಿನ ಗಂಡ ಮಸ್ತ್ ದಿನ ಬಂದ್ರ ನಿನಗ ಗಂಡ ಮಗುನ ಹುಟ್ಟುತ್ತ. ಆ ಗಂಡಸ ಬರ್ಬೇಕಲ್ಲ.
ಆಯ್ತು. ಹ್ಞೂ ಯಪ್ಪ.
ನನ್ನಂತದ ಹುಟ್ಟಬೇಕಾ ಮತ್ತ?
ಹೋತ್ವರಿ ನೀ ಮುಟ್ಟ ಬ್ಯಾಡ, ಒಟ್ಟ ನೀ ಮುಟ್ಟು ಕೆಲಸ ಇಲ್ಲ ಇಲ್ಲಿ, ಸುಮ್ ಹೋಗ್ಬಿಡ.
ಹೋಗೋಣ ಬರ್ರಿ.
ಅವಿ ತಪ್ಪಿಸ್ಬೇಡ್ರಿ.
ಆಯ್ತು. ಹ್ಞೂನ್ರಿಯಪ್ಪ.
ಆಯ್ತರ ಗಂಡ ಮಸ್ದಿನ ಬರ್ಲ್ಯಾ?
ಆಯ್ತಪ್ಪ. ಗಂಡ ಮೆಚ್ಚ ದಿವ್ಸ ಒಟ್ಟ.
ಉಳಿದಿ ಮಗನ ನಿಮ್ಮ ಮಟ್ಟಕ್ಕೆ ಬಾ, ನೀನು ನೋಡ್ತಾನೆ.
ಅಪ್ಪರಿಗೆ ಅಡ್ಡಾಡ ಮಾತಾಡಬಾರ್ದು, ಅಡ್ಡ ತೆಗಿತಾರ ನೀನು. ನಡಿ ಮಠಕ್ ಹೋಗುನು, ಸಾಕ್ ದನ್ಕೊಂಡಿ ನಡೆ.
ಬಾ.